ಎಲ್ಲ ವೀಕ್ಷಕರಿಗೂ knownow ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ KTET ಪರೀಕ್ಷೆ ಸಿದ್ಧತೆಗಾಗಿ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಸುಮಾರು ಜನ ಪ್ರಶ್ನೆ ಪತ್ರಿಕೆಯನ್ನ ಇಂಗ್ಲೀಷಲ್ಲೂ ಮತ್ತೆ ಕನ್ನಡದಲ್ಲಿ ಎರಡರಲ್ಲೂ ಬಿಡಿಸಿ ಅಂತ ಕೇಳಿದ್ರಿ. ಈ ವಿಡಿಯೋದಲ್ಲಿ ಆ ರೀತಿಯಾಗಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋದಕ್ಕೆ ಟ್ರೈ ಮಾಡ್ತೇನೆ. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ನೀಡಿ ಅಂತ ಹೇಳ್ತಾ ಈಗ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. 150 ದ್ರವ್ಯರಾಶಿಯುಳ್ಳ, ಆಕ್ಚುಲಿ ಇಲ್ಲಿ 150 ಗ್ರಾಮ್ ಅಂತ ಆಗಬೇಕಿತ್ತು. 150 ಗ್ರಾಮ್ ದ್ರವ್ಯರಾಶಿಯುಳ್ಳ ಚೆಂಡನ್ನು ಬ್ಯಾಟ್ನಿಂದ ಹೊಡೆದಾಗ ಅದು 3 ಮೀಟರ್ ಪರ್ ಸೆಕೆಂಡ್ ಜವದೊಂದಿಗೆ ಚಲಿಸುತ್ತದೆ. ಹಾಗಾದರೆ ಚೆಂಡಿನ ಆವೇಗವೆಷ್ಟು ಅಂತ ಕೇಳಿದರೆ, ಆಪ್ಷನ್ 1 0.45 kg metre per second, option 2 4.5 kg metre per second, option 3 450 kg metre per second, option 4 45 kg metre per second ಅಂತ ಕೇಳಿದ್ದಾರೆ. ಇದೇ ಪ್ರಶ್ನೆಯನ್ನು ಇಂಗ್ಲೀಷಲ್ಲಿ ಈ ರೀತಿಯಾಗಿ ಕೇಳಿದರೆ, a ball with 150 gram is hit with a bat. The ball starts travelling with a velocity of 3 metre per second. What is the momentum of the ball ಅಂತ ಕೇಳಿದ್ದಾರೆ. So if you want to know the momentum, we first know the what is the velocity and the mass of the object. So in this question, the mass of the object means the mass of the ball is 150 grams and velocity of that object is 3 meter per second. ಅಂದರೆ ಒಂದು ವಸ್ತುವಿನ ಆವೇಗವನ್ನು ಕಂಡುಹಿಡ್ಕೊಳ್ಳೋಕೆ ಆ ವಸ್ತುವಿನ ದ್ರವ್ಯರಾಶಿ ಮತ್ತು ವೇಗ ಎರಡೂ ನಮಗೆ ಗೊತ್ತಾಗಬೇಕಾಗುತ್ತೆ. ಸೊ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ವಸ್ತುವಿನ ದ್ರವ್ಯರಾಶಿ 150 ಗ್ರಾಮು ಮತ್ತು ಜವ 3 ಮೀಟರ್ ಪರ್ ಸೆಕೆಂಡ್. ಕೊಟ್ಟಿರುವಂಥ ಆಪ್ಷನ್ಸ್ನ ನೋಡ್ಕೊಳ್ಳಿ. ಅವರು ನಮಗೆ ಮೀಟರ್ ಪರ್ ಸೆಕೆಂಡಲ್ಲಿ ಕೇಳಿಲ್ಲ, ಕೆಜಿ ಮೀಟರ್ ಪರ್ ಸೆಕೆಂಡಲ್ಲಿ ಕೇಳಿದ್ದಾರೆ. ಸೊ ಅದರಿಂದ ನಾವು 150 ಗ್ರಾಮ್ನ 0.15 ಕೆಜಿ ಅಂತ ಗ್ರಾಮಿಂದ ಕೆಜಿಗೆ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ನಮಗೀಗ ಆವೇಗದ ಸೂತ್ರ ಗೊತ್ತು, ಅಂದರೆ ಮೊಮೆಂಟಮ್ ಫಾರ್ಮುಲಾ ಗೊತ್ತು. ಏನದು? ಮಾಸ್ ಇಂಟು ವೆಲಾಸಿಟಿ ಅಂತ, ರಾಶಿ ಇಂಟು ವೇಗ ಅಂತ. ಸೊ ಈಗ ನಾವು ರಾಶಿನೂ ಗೊತ್ತು ನಮಗೆ, ವೇಗನೂ ಗೊತ್ತು. ಅವೆರಡನ್ನೂ ನಾವು ಮಲ್ಟಿಪ್ಲೈ ಮಾಡಿದ್ರೆ ನಮಗೆ ಆನ್ಸರ್ ಈಸಿಯಾಗಿ ಗೊತ್ತಾಗುತ್ತೆ. That means momentum is equal to 0.15 kg into 3 meter per second. If we multiply this two, we get the correct answer. So now I am doing with calculator. In this problem, we know the mass of an object is 0.15 kgs and the velocity of that object is 3 meter per second. So the answer is 0.45. The unit is 0.45 kg meter per second. So that is the right answer. ಅಂದರೆ ರಾಶಿ 0.15 ಕೆಜಿ ಇಂಟು ವೇಗ 3 ಮೀಟರ್ ಪರ್ ಸೆಕೆಂಡ್ ಮಾಡ್ಕೊಂಡಾಗ ನಮಗೆ 0.45 kg metre per second answer ಬರುತ್ತೆ. ಆದ್ರಿಂದ ಆಪ್ಷನ್ 1 0.45 kg metre per second ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕಾರ್ಪೆಟ್ನಲ್ಲಿರುವ ಧೂಳಿನ ಕಣಗಳನ್ನು ಕಾರ್ಪೆಟ್ ಬಡಿಯುವ ಮೂಲಕ ತೆಗೆಯಲಾಗುತ್ತದೆ. ಇಲ್ಲಿ ಬಳಸಲಾಗುವ ಭೌತಶಾಸ್ತ್ರದ ನಿಯಮ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ 1 ನ್ಯೂಟನ್ನ ವಿಶ್ವ ಗುರುತ್ವ ನಿಯಮ, ಆಪ್ಷನ್ 2 ನ್ಯೂಟನ್ ಚಲನೆಯ ಮೂರನೇ ನಿಯಮ, ಆಪ್ಷನ್ 3 ನ್ಯೂಟನ್ ಚಲನೆಯ ಎರಡನೇ ನಿಯಮ, ಆಪ್ಷನ್ 4 ನ್ಯೂಟನ್ ಚಲನೆಯ ಮೊದಲನೇ ನಿಯಮ. ಈಗ ಇದೇ ಕ್ವಶನ್ನ ಇಂಗ್ಲೀಷಲ್ಲಿ ನೋಡೋಣ. When a carpet is beaten with a stick, dust will come out. Why does this happens and what is the physical law behind this concept? This is the question. ನಿಮ್ಗೀಗ ಪ್ರಶ್ನೆ ಸುಲಭವಾಗಿ ಅರ್ಥ ಆಗಿರುತ್ತೆ. ಯಾವುದೇ ಒಂದು ಕಾರ್ಪೆಟ್ನ ಬಡಿದಾಗ ಅದರಲ್ಲಿರುವಂಥ ಧೂಳಿನ ಕಣಗಳು ಹೊರಬರುತ್ತವೆ. ಸೊ ಇಲ್ಲಿ ಭೌತಶಾಸ್ತ್ರದ ಯಾವ ನಿಯಮ ಅಳವಡಿಕೆ ಆಗ್ತಿದೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನ್ಯೂಟನ್ ಚಲನೆಯ ಮೊದಲನೇ ನಿಯಮ. ಹಾಗಾದ್ರೆ ನ್ಯೂಟನ್ನ ಮೊದಲನೇ ನಿಯಮ ಏನು ಹೇಳುತ್ತೆ ಅಂತಂದ್ರೆ, an object at rest will remains at rest, an object in motion will remains in motion unless a net force acts on it. ಅಂತಂದ್ರೆ ಏನಂದ್ರೆ, ಯಾವುದೇ ಒಂದು ವಸ್ತು ತನ್ನ ನಿಶ್ಚಲ ಸ್ಥಿತಿಯಲ್ಲಿದ್ದರೆ ನಿಶ್ಚಲ ಸ್ಥಿತಿಯಲ್ಲೇ ಇರುತ್ತೆ, ಅದು ಚಲನೆಯನ್ನು ಹೊಂದ್ತಾ ಇದ್ರೆ ಚಲನೆಯನ್ನೇ ಹೊಂದ್ತಾ ಇರುತ್ತೆ. ಅದು ನಿಶ್ಚಲ ಸ್ಥಿತಿಯಲ್ಲಿರುವುದು ಚಲನೆ ಹೊಂದೋದಕ್ಕಾಗಲಿ ಅಥವಾ ಚಲನೆ ಹೊಂದುತ್ತಿರುವಂಥ ವಸ್ತು ನಿಶ್ಚಲ ಸ್ಥಿತಿಗೆ ಬರೋದಕ್ಕಾಗಲಿ ಅದರ ಮೇಲೆ ನಾವು ಬಲವನ್ನು ಪ್ರಯೋಗಿಸಬೇಕು ಅಂತ ಹೇಳುತ್ತೆ. ಸೊ ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಕಾರ್ಪೆಟ್ನಲ್ಲಿರುವಂಥ ಕಣಗಳು ತನ್ನ ನಿಶ್ಚಲ ಸ್ಥಿತಿಯಲ್ಲೇ ಇರುತ್ತೆ. ಸೊ ಯಾವಾಗ ಅದಕ್ಕೆ ನಾವು ಬಡಿತೀವೋ, ಅಂದರೆ ಫೋರ್ಸ್ನ ಹಾಕ್ತೀವೋ, ಆವಾಗ ಕಣಗಳು ಕೆಳಗಡೆ ಬೀಳೋಕ್ಕೆ ಸ್ಟಾರ್ಟ್ ಮಾಡ್ತವೆ. ಸೊ ಇದು ನ್ಯೂಟನ್ನ ಮೊದಲನೇ ನಿಯಮದ ಆಧಾರದ ಮೇಲೆ ಇದೆ. That means according to Newton's first law of motion, the dust particles stay in the state of rest while the carpet moves, hence the dust particles comes out of the carpet due to inertia. So this is the reason behind that concept. So option 4 Newton's first law of motion is the correct. ಮುಂದಿನ ಪ್ರಶ್ನೆ, 2 kg ದ್ರವ್ಯರಾಶಿಯುಳ್ಳ ವಸ್ತುವು ಭೂಮಿಯ ಕಡೆಗೆ ಆಕರ್ಷಿಸಲ್ಪಡುವ ಬಲವೆಷ್ಟು ಅಂತ ಕೇಳಿದರೆ, ಆಪ್ಷನ್ 1 19.6 ನ್ಯೂಟನ್, ಆಪ್ಷನ್ 2 9.8 ನ್ಯೂಟನ್, ಆಪ್ಷನ್ 3 1.96 ನ್ಯೂಟನ್, ಆಪ್ಷನ್ 4 0.196 ನ್ಯೂಟನ್. ಸೊ ಇದನ್ನೇ ಇಂಗ್ಲೀಷಲ್ಲಿ ಹೇಳಬೇಕು ಅಂತಂದರೆ, an object consist 2 kg of mass, then what is the attractive force towards the earth ಅಂತ ಕೇಳಿದ್ದಾರೆ. ಸೊ ನಮಗೆ ಬಲದ ಸೂತ್ರ ಗೊತ್ತು, ಬಲ is equal to ದ್ರವ್ಯರಾಶಿ ಇಂಟು ವೇಗೋತ್ಕರ್ಷ ಅಂತ. ಅಂದರೆ force is equal to mass into acceleration ಅನ್ನೋ ಫಾರ್ಮುಲಾ ನಮಗೆಲ್ಲರಿಗೂ ಗೊತ್ತೇ ಇದೆ. ಸೊ ಇದರ ಆಧಾರದ ಮೇಲೆ ನಾವೀಗ ಈ ಸಮಸ್ಯೆನ ಬಿಡಿಸ್ತಾ ಹೋಗೋಣ. ನಮಗೆ ಈಗ ಸಮಸ್ಯೆಯಲ್ಲಿ ಏನೆಲ್ಲ ದತ್ತಾಂಶಗಳನ್ನು ಕೊಟ್ಟಿದ್ದಾರೆ ಅನ್ನೋದನ್ನ ಬರ್ಕೊಳ್ತಾ ಹೋಗೋಣ. ಮೊದಲಿಗೆ ದ್ರವ್ಯರಾಶಿ ಅಂದರೆ ಮಾಸ್ ಕೊಟ್ಟಿದ್ದಾರೆ, mass is equal to 2 kgs. ಮತ್ತೆ ವಸ್ತು ಭೂಮಿಯ ಕಡೆಗೆ ಆಕರ್ಷಿಸಲ್ಪಡುವ ಬಲ ಅಂತ ಕೇಳಿದ್ದಾರೆ. ಅಂದರೆ ವಸ್ತು ಮೇಲಿಂದ ಕೆಳಗಡೆ ಬೀಳುವಾಗ ಅದರ ವೇಗೋತ್ಕರ್ಷ ಅಂದರೆ ಆಕ್ಸಿಲರೇಷನ್ ಎಷ್ಟಿರುತ್ತೆ ಅಂತಂದರೆ, acceleration due to gravity is 9.8 metre per second square. ಈ ಸ್ಥಿರವಾದಂಥ ವೇಗೋತ್ಕರ್ಷದ ಬೆಲೆನ ನಾವು ಬಲವನ್ನು ಕಂಡುಹಿಡಿಯೋಕ್ಕೆ ಬಳಸ್ಕೊಳ್ತೇವೆ. ಈಗ ನಮಗೆ ವಸ್ತುವಿನ ದ್ರವ್ಯರಾಶಿ ಮತ್ತೆ ವೇಗೋತ್ಕರ್ಷ ಎರಡೂ ಗೊತ್ತಾಗಿದೆ, ಅಂದರೆ ಮಾಸ್ ಮತ್ತೆ ಆಕ್ಸಿಲರೇಷನ್ ಎರಡೂ ಗೊತ್ತಾಗಿದೆ. ನಾವೀಗ ಇದನ್ನ ಮಲ್ಟಿಪ್ಲೈ ಮಾಡಿದ್ರೆ ನಮಗೆ ಈಸಿಯಾಗಿ ಆನ್ಸರ್ ಗೊತ್ತಾಗುತ್ತೆ. ಸೊ ಫಸ್ಟಿಗೆ ನಾವು ಮಾಸ್ ಮತ್ತು ಆಕ್ಸಿಲರೇಷನ್ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಳೋಣ. ಸೊ 2 ಇಂಟು 9.8 is equal to 19.6 Newton ಆಗುತ್ತೆ. ಸೊ ಆದ್ರಿಂದ ಆಪ್ಷನ್ 1 19.6 ನ್ಯೂಟನ್ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಕ್ವಾಶಿಯೋರ್ಕರ್ ರೋಗ ಉಂಟಾಗಲು ಕಾರಣವೇನು ಅಂತ ಕೇಳಿದರೆ, ಅಂದರೆ what is the reason for the kwashiorkor disease? Option 1 protein ಕೊರತೆ, ಮೀನ್ಸ್ ಪ್ರೋಟೀನ್ ಡಿಫಿಷಿಯನ್ಸಿ. ಆಪ್ಷನ್ 2 ವಿಟಮಿನ್ ಕೊರತೆ, ವಿಟಮಿನ್ ಡಿಫಿಷಿಯನ್ಸಿ. ಆಪ್ಷನ್ 3 ಕಾರ್ಬೋಹೈಡ್ರೇಟ್ ಕೊರತೆ, ಕಾರ್ಬೋಹೈಡ್ರೇಟ್ ಡಿಫಿಷಿಯನ್ಸಿ. ಆಪ್ಷನ್ 4 ಕೊಬ್ಬಿನ ಕೊರತೆ, ಮೀನ್ಸ್ ಫ್ಯಾಟ್ ಡಿಫಿಷಿಯನ್ಸಿ. ಸೊ ಕ್ವಾಶಿಯೋರ್ಕರ್ ರೋಗ ಉಂಟಾಗಲು ಕಾರಣ ಏನು ಅಂತಂದರೆ ಪ್ರೋಟೀನ್ ಕೊರತೆ. ಸೊ ಲ್ಯಾಕ್ ಆಫ್ ಪ್ರೋಟೀನಿಂದ ಸೊ ಕ್ವಾಶಿಯೋರ್ಕರ್ ರೋಗ ಉಂಟಾಗುತ್ತೆ. ಸೊ ಆದ್ದರಿಂದ ಆಪ್ಷನ್ 1 ಪ್ರೋಟೀನ್ ಕೊರತೆ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ICBNನ ವಿಸ್ತೃತ ರೂಪವೇನು ಅಂತ ಕೇಳಿದರೆ, so what is the full form of the ICBN? Option 1 Indian Congress of Biological Names, option 2 International Code of Botanical Nomenclature, option 3 International Congress of Biological Names, option 4 Indian Code of Botanical Nomenclature. So ಇದಕ್ಕೆ ಸರಿಯಾದ ಉತ್ತರ ICBN full form is International Code of Botanical Nomenclature. ಆದ್ದರಿಂದ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ದೇಹದಲ್ಲಿ ಅತಿ ದೊಡ್ಡ ಗ್ರಂಥಿ ಯಾವುದು ಅಂತ ಕೇಳಿದರೆ, ಆಪ್ಷನ್ 1 ಯಕೃತ್, ಆಪ್ಷನ್ 2 ಮೆದೋಜೀರಕಾಂಗ ಗ್ರಂಥಿ, ಆಪ್ಷನ್ 3 ಗ್ಯಾಸ್ಟ್ರಿಕ್ ಗ್ರಂಥಿ, ಆಪ್ಷನ್ 4 ಅಡ್ರಿನಲ್ ಗ್ರಂಥಿ. ಅಂದ್ರೆ which is the largest gland in our body ಅಂತ ಕೇಳಿದರೆ, option 1 liver, option 2 pancreas gland, option 3 gastric gland, option 4 adrenal gland. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ಯಕೃತ್. ಅಂದರೆ the liver is the largest gland in our body. So ಅದರಿಂದ ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಜಠರದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲದ ಅನುಪಸ್ಥಿತಿಯಲ್ಲಿ ಕಾರ್ಯನಿರ್ವಹಿಸದ ಕಿಣ್ವ ಯಾವುದು ಅಂತ ಕೇಳಿದರೆ, ಆಪ್ಷನ್ 1 ಪೆಟೈಲಿನ್, ಆಪ್ಷನ್ 2 ಟ್ರಿಪ್ಸಿನ್, ಆಪ್ಷನ್ 3 ಪೆಪ್ಸಿನ್, ಆಪ್ಷನ್ 4 ಕೊಲಾಜನ್. ಅಂದರೆ which enzyme does not function in the absence of hydrochloric acid in the stomach? Option 1 ptyalin, option 2 trypsin, option 3 pepsin, option 4 collagen. ವೀಕ್ಷಕರೇ, ಈ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೂ ಯಾರೆಲ್ಲ ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿರ್ತೀರೋ ಅವರ ಹೆಸರನ್ನು ನಾನು ನನ್ನ ಮುಂದಿನ ವಿಜ್ಞಾನ ವಿಡಿಯೋದಲ್ಲಿ ಅವರ ಹೆಸರನ್ನು ಅನೌನ್ಸ್ ಮಾಡ್ತೇನೆ. ಹಾಗೂ ಈ ಪ್ರಶ್ನೆಗೆ ಸಂಪೂರ್ಣವಾದ ವಿವರಣೆಯನ್ನು ನೀಡಿ ಉತ್ತರವನ್ನು ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಅದು ಅಲ್ಲದೆ ನನ್ನ ಮುಂದಿನ ವಿಡಿಯೋದಲ್ಲಿ ಯಾವೆಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಬೇಕು ಅನ್ನೋದನ್ನ ಸಹ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ವೀಕ್ಷಕರೇ, ಇಂದಿನ ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ನನ್ನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.